ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಶೈಕ್ಷಣಿಕ ಅಧಿವೇಶನ ಮಾತೆ ಸಾವಿತ್ರಿಬಾಯಿ ಪುಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಮಂಡ್ಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಾದ ಮಧು ಬಂಗಾರಪ್ಪ ಜ್ಯೋತಿ ಬೆಳಗಿಸಿ ಮಾತೆ ಸಾವಿತ್ರಿಬಾಯಿ ಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಉದ್ಘಾಟಿಸಿದರು.
ಉದ್ಘಾಟಿಸಲು ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಸಚಿವರು ಅತ್ಯಂತ ಮುತುವರ್ಜಿಯನ್ನು ವಹಿಸಿ ಇವತ್ತು ಅವರೇ ದಿನಾಂಕವನ್ನು ಕೊಟ್ಟು ಈ ರಾಜ್ಯದ ಶಿಕ್ಷಕ ಪ್ರತಿನಿಧಿಗಳನ್ನ
ನಂತರ ಮಾತನಾಡಿದ ಅವರು, ಜಗತ್ತಿನಲ್ಲಿ ಶಿಕ್ಷಣ ಹಾಗೂ ಜ್ಞಾನವೆಂಬುದು ನಿರಂತರವಾಗಿ ಆಸಕ್ತರ ಆಸ್ತಿಯಾಗಿರುತ್ತೆ. ಕದಿಯಲು ಸಾಧ್ಯವಾಗದ ಸಂಪತ್ತು ಅಂದರೆ ಶಿಕ್ಷಣ. ಅಂತಹ ಶಿಕ್ಷಣವನ್ನ ನೀಡಲು ಕೇವಲ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಶಿಕ್ಷಕರು ಯಾವುದೇ ಭಯಪಡದೆ ಕಾರ್ಯನಿರ್ವಹಿಸಿ. ಮುಖ್ಯಮಂತ್ರಿಗಳು ನಿಮ್ಮ ಬೇಡಿಕೆಗಳನ್ನು ಪ್ರಣಾಳಿಕೆಯಲ್ಲಿ ಲಿಖಿತವಾಗಿ ದಾಖಲಿಸಿದ್ದಾರೆ. ಸಾಧ್ಯವಾದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲಾಗುತ್ತೆ ಎಂದರು.
ಸಾಕಷ್ಟು ಸಮಸ್ಯೆ ಇರತಕ್ಕಂಥ ಒಂದು ಇಲಾಖೆ ಇದು, ತಮಗೆಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನಗೆ ಈ ಇಲಾಖೆಯನ್ನು ಕೊಡಬೇಕಾದ್ರೆ ಹೇಳಿಕೊಟ್ರು, ಮಧು ಫಸ್ಟ್ ಟೈಮ್ ನೀನು ಸಚಿವನಾಗ್ತಾ ಇದೆಯಾ, ಅನಿವಾರ್ಯವಾಗಿ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸುರ್ಜೇವಾಲ ಅವರೆಲ್ಲ ತೀರ್ಮಾನ ಮಾಡಿದ್ದೀವಿ, ಸ್ವಲ್ಪ ನಿನಗೆ ಕಷ್ಟದ ಕೊಟ್ಟರೆ ನೀನು ಚೆನ್ನಾಗಿ ನಿಭಾಯಿಸ್ತಾ ಅಂತ ಹೇಳಿ ವಿಶ್ವಾಸದ ಮೇಲೆ ನಾನು ನಿಮಗೆ ಈ ಇಲಾಖೆಯನ್ನು ಕೊಡ್ತಾ ಇದ್ದೀನಿ, ಅದಕ್ಕೆ ಚೆನ್ನಾಗಿ ಮಾಡ್ಕೊಂಡು ಹೋಗು. ಇಡೀ ರಾಜ್ಯದಲ್ಲೂ ಕೂಡ ಹೈಯೆಸ್ಟ್ ಎಲ್ಲ ಹಳ್ಳಿಯಲ್ಲೂ ಯಾವ್ದಾದ್ರು ಒಂದು ಇಲಾಖೆ ಇದೆ ಅಂತ ಹೇಳಿದ್ರೆ ಅದು ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದನ್ನ ಅದು ತಮ್ಮ ಮೂಲಕ ಸೇವೆನೂ ಕೂಡ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಇಲಾಖೆಯನ್ನ ಕೊಟ್ಟಿದ್ದಾರೆ. ಸಮಸ್ಯೆಯನ್ನ ಒಂದೇ ಸತಿ ಬಗೆಹರಿಸೋದಕ್ಕೆ ಬೇಕಾದಷ್ಟು ಕಾರಣಗಳಿರ್ತಾವೆ, ಒಂದೇ ಸತಿ ಆಗೋದಿಲ್ಲ. ಆದ್ರೆ ನನಗನ್ಸುತ್ತೆ ಒಂದು ಸಂಪೂರ್ಣವಾಗಿ ಕೆಲಸಗಳಾಗ್ಲಿಲ್ಲ ಅಂದ್ರೂ ಒಂದು ತೃಪ್ತಿ ಇದೆ, ಒಂದು ಹಂತಕ್ಕೆ ತಂದು ಮುಂದೆ ಯಾರು ಏನೇ ಹೋರಾಟ ಮಾಡಲಿ, ನಿಮ್ಮ ಬೇಡಿಕೆಗಳಿಂದ ಏನೇ ಆಗಲಿ, ಆದ್ರೆ ಆ ದೇವರ ಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಒಂದು ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮಾಡ್ತಕ್ಕಂಥದ್ದು. ಯಾವುದೇ ಸಂದರ್ಭದಲ್ಲಿ ಅದು ಬದಲಾವಣೆ ಆಗೋದು ಬೇಡ ಅಂತ ಹೇಳಿ. ಯಾಕಂದ್ರೆ ಜಾತಿ ಒಂದು ಲಿಮಿಟ್ ಇರ್ತದೆ, ಧರ್ಮಕ್ಕೆ ಒಂದು ಲಿಮಿಟ್ ಇರ್ತದೆ, ಪಕ್ಷಕ್ಕೆ ಒಂದು ಲಿಮಿಟ್ ಇರ್ತದೆ, ಆದ್ರೆ ಎಜುಕೇಶನ್ಗೆ ಯಾವುದೇ ಬೌಂಡ್ರಿ ಇಲ್ಲ. ಅದು ಇಡೀ ರಾಜ್ಯದಲ್ಲಿ ವಿದೇಶದಲ್ಲೂ ಕೂಡ ಶಾಶ್ವತವಾಗಿ ಏನಾದ್ರು ಇರಬೇಕಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾರು ಏನ್ ಬೇಕಾದ್ರೂ ಕದಿಬೋದು, ಆದ್ರೆ ಶಿಕ್ಷಣವನ್ನ ಕದಿಯಕ್ಕಾಗೋದಿಲ್ಲ. ಅದನ್ನ ಕೊಡ್ಬೋದು ಅದು ಯಾರಿಂದ ಅಂತ ಹೇಳಿದ್ರೆ ನಿಮ್ಮಂಥ ಶಿಕ್ಷಕರಿಂದ ಮಾತ್ರ ಅದು ಸಾಧ್ಯ ಆಗ್ತದೆ ಹೊರತು ಇಲಾಖೆಯಿಂದನೂ ಸಾಧ್ಯ ಇಲ್ಲ. ಆ ಕೆಲಸವನ್ನ ಗುರುತರವಾಗಿರ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಾನು ವಿಶೇಷವಾಗಿ ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಅದು ಕಾಳಜಿನೂ ಕೂಡ ಇದೆ. ನಾ ಹೆಚ್ಚು ಉದ್ದಕ್ಕೂ ಭಾಷಣ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ.
ಮಂಡ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಮಕ್ಕಳಿಗೆ ಸಾಮಾನ್ಯ ಜ್ಞಾನ, ಸಮಾಜದ ಸ್ಥಿತಿಗತಿಗಳನ್ನು ಅರ್ಥಪೂರ್ಣವಾಗಿ ಅರ್ಥ ಮಾಡಿಸಬೇಕು. ಶಾಲೆಯಲ್ಲಿ ಅಭ್ಯಸಿಸುತ್ತಿರುವ ಮಕ್ಕಳನ್ನೆಲ್ಲ ಶಿಕ್ಷಕರು ತಮ್ಮ ಮಕ್ಕಳೆಂಬ ಭಾವನೆಯಿಂದ ನೋಡಿಕೊಳ್ಳಿ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರ ನೀಡಿ. ಮುಂದಿನ ದಿನಗಳಲ್ಲಿ ಅವರಲ್ಲಿ ಸಮಾಜದಲ್ಲಿರುವ ತಪ್ಪುಗಳನ್ನು ತಿದ್ದುವ ಸಾಮರ್ಥ್ಯ ಬೆಳಿಬೇಕು. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸರ್ಕಾರ ಮೊದಲ ಆದ್ಯತೆ ನೀಡಬೇಕು ಎಂದರು.
ನೀವು ಹೇಳಿದ
ಅಂತ ಎಲ್ಲ ಬೇಡಿಕೆ ವಿಚಾರದಲ್ಲಿ ಸಮಾಧಾನವಾಗಿ ನಮ್ಮ ಮಧು ಬಂಗಾರಪ್ಪನವರು ಉತ್ತರ ಕೊಟ್ಟಿದ್ದಾರೆ. ಪಾಸಿಟಿವ್ ಆಗಿ ಎಲ್ಲ ಪ್ರಯತ್ನವನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತೀವಿ ಅನ್ನೋದನ್ನು ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ಸಹ ಅವರ ಜೊತೆಯಲ್ಲಿ ಖಂಡಿತ ನೂರಕ್ಕೆ ನೂರಷ್ಟು ಹೆಗಲಿಗೆ ಹೆಗಲು ಕೊಟ್ಟು ನಿಮ್ಮೆಲ್ಲ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಎಫರ್ಟ್ ಹಾಕಿ ಮಾಡಿಕೊಡ್ತೀವಿ. ಒಂದಲ್ಲ ಒಂದು ರೀತಿ ಸರ್ಕಾರ ಈ ರಾಜ್ಯದ ಪ್ರತಿಯೊಬ್ಬರಿಗೂ ನೆಮ್ಮದಿನಲ್ಲಿ ಬದುಕಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಟು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಾವೆಲ್ಲರೂ ಸಹ ನಿಮ್ಮನ್ನ ಎಲ್ಲವನ್ನೂ ಸಹ ನಿಭಾಯಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ್ ಅವರು ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಹೋರಾಟ ಮಂಡ್ಯದಲ್ಲಿಯೇ ನಿಲ್ಲಬೇಕು, ಸಾಧ್ಯವಾದಷ್ಟು ಶೀಘ್ರವಾಗಿ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸಲ್ಲಿಸಿದರು.
ಮುಖ್ಯೋಪಾಧ್ಯಾಯರ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸಬೇಕು. ಯಾಕೆಂದ್ರೆ ಮುಖ್ಯೋಪಾಧ್ಯಾಯ ಈಗಾಗಲೇ ಕಂಟೆಂಪ್ಟ್ ತಪ್ಪಿಸ್ಕೊಳ್ಳೋಕೆ ಈಗಾಗಲೇ ನಾಟಕ ಆಡ್ತಾ ಇದ್ದಾರೆ. ಅರವತ್ತು ಮೂ ಅರವತ್ತೇಳು ಮೂವತ್ತ್ ಮೂರು ಕೊಟ್ಬಿಟ್ಟು ಕ್ಯಾಪ್ ಹಾಕ್ಬಿಡೋಣ ಅಂತ. ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ, ಈ ರಾಜ್ಯದ ಎರಡು ಲಕ್ಷ ನೌಕರ ಪರವಾಗಿ ಮಾತನಾಡ್ತಾ ಇದ್ದೀನಿ ಸರ್. ನಮ್ಮ ಹಕ್ಕು ನಮಗ್ ಕೊಡಿ, ಅವ್ರಿಗೆ ಏನಾರ ಮಾಡ್ಕೊಳ್ಳಿ, ನೀವೇನಾರ ನೇರ ನೇಮಕಾತಿಲಿ ಕೊಟ್ಕೊಳ್ಳಿ, ನಮಗ್ ಚಿಂತೆ ಇಲ್ಲ. ಅವ್ರು ನಮ್ಮ ಶಿಕ್ಷಕರು, ನಮಗ್ ಚಿಂತೆ ಇಲ್ಲ. ನಮ್ಮ ಹಕ್ಕನ್ನ ಕಿತ್ತಿ ನೀವು ಬೇರೆಯವರು ಕೊಡಬೇಡಿ. ಪ್ರಾಥಮಿಕ ಶಾಲಾ ಶಿಕ್ಷಕರ ಮುಖ್ಯ ಶಿಕ್ಷಕರು ಸೇವಾ ಶ್ರೇಷ್ಠತೆ ಮೇಲೆ ನೀವು ಕೊಡಬೇಕು. ಅದನ್ನು ನಾವು ಯಾವುದೇ ಕಾರಣದಿಂದ ಬಿಡೋದಿಲ್ಲ ಬಿಡೋದಿಲ್ಲ. ದಯಮಾಡಿ ಅದನ್ನು ಮಾಡಬೇಕು. ನಮ್ಮಲ್ಲಿ B A, B Ed, M A, M Ed ಮಾಡಿರ್ತಕ್ಕಂಥ ಶಿಕ್ಷಕರು ಪ್ರೌಢಶಾಲೆಗೆ ಭರ್ತಿಯನ್ನು ಕೊಡಬೇಕು. ಅವರು ಕೂಡ ಐವತ್ತು ಪರ್ಸೆಂಟ್ ಏನು ಸರ್ಕಾರ ನಿಯಮಗಳಿದೆ ಅದನ್ನು ಮಾಡಲೇಬೇಕು. ಸಾಹೇಬ್ರೆ, ದಯಮಾಡಿ ನಾನು ನಾನು ಧಮಕಿ ಹಾಕ್ತಾ ಇಲ್ಲ. ಸರ್ಕಾರದ ಅಂಗ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಚೆಲುವಣ್ಣವರು ತಮ್ಮನ್ನ ಹಾದಿ ಬೀದಿಲಿ ಹೊಗಳ್ತಕ್ಕಂಥ ಸರ್ಕಾರವನ್ನು ತರಲಿಕ್ಕೆ ಈ ನನ್ನ ಜನ, ಈ ನನ್ನ ಶಿಕ್ಷಕರು vote for O P S, vote for Congress, vote for O P S, vote for Congress ಅಂತ ಕೆಲಸ ಮಾಡಿದೀವಿ. ದಯಮಾಡಿ ದಯಮಾಡಿ ನಮ್ಮ ನೋವನ್ನ ಇವತ್ತೇನಾರ ನೀವು ಮಾಡಲಿಲ್ಲ ಅಂದ್ರೆ, ಈ ಸರ್ಕಾರ ಮಾಡಲಿಲ್ಲ ಅಂದ್ರೆ ನಮಗೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಇದೇ ಸಂದರ್ಭದಲ್ಲಿ ಗಣ್ಯರು ರಾಜ್ಯದ ವಿವಿಧ ಜಿಲ್ಲೆಯಿಂದ ಆಯ್ಕೆಯಾದ ಶಿಕ್ಷಕರಿಗೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಚೆಸ್ಕಾಂ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕರಾದ ಪಿ ರವಿಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ರಾಜ್ಯಾಧ್ಯಕ್ಷ ಕೆ ನಾಗೇಶ್ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.